ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಹ್ಯಾಟ್ರಿಕ್ ಗೆಲುವಿಗೆ ರಣತಂತ್ರವನ್ನು ರೂಪಿಸಿ BJP ನಾಯಕರು ಸರ್ವ ಸಿದ್ಧತೆಯನ್ನು ನಡೆಸಿದ್ದಾರೆ. ಇದೇ ಕಾರಣಕ್ಕೆ ಅಭ್ಯರ್ಥಿ ಆಯ್ಕೆಯಲ್ಲೂ ಕ್ರಾಂತಿಕಾರಿ ನಿರ್ಣಯವನ್ನು ಕೈಗೊಂಡಿದ್ದಾರೆ BJP ವರಿಷ್ಠರು. ಹೀಗಿದ್ದಾಗ 2024ರ ಲೋಕಸಭಾ ಚುನಾವಣೆಯಲ್ಲಿ ಹಿಂದುತ್ವದ ಪ್ರತಿಪಾದಕರಿಗೆ ಟಿಕೆಟ್ ಮಿಸ್ ಆಗಿದೆ. ಹಾಗಾದ್ರೆ ಇದೀಗ ಟಿಕೆಟ್ ಕಳೆದುಕೊಂಡ BJP ಯ ಹಿಂದುತ್ವ ಪ್ರತಿಪಾದಕರು ಯಾರೆಲ್ಲ ನೋಡೋಣ. BJP ತನ್ನ ಮತ್ತೊಂದು ಪಟ್ಟಿಯನ್ನ ಪ್ರಕಟಿಸಿದೆ. ಈ ಪಟ್ಟಿಯಲ್ಲಿ ಹಲವು ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗಿದೆ. ಹೀಗಿದ್ದಾಗ ಲೋಕಸಭಾ ಚುನಾವಣೆಯಲ್ಲಿ BJP 400 ಸ್ಥಾನ ಗೆದ್ರೆ ಸಂವಿಧಾನ ತಿದ್ದುಪಡಿ ಮಾಡಲು ಅನುಕೂಲವಾಗ್ತದೆ ಎಂಬ ಹೇಳಿಕೆಯನ್ನು ನೀಡಿ BJP ಹೈಕಮಾಂಡ್ ರೊಚ್ಚಿಗೇಳುವಂತೆ ಮಾಡಿದ್ದ ಉತ್ತರ ಕನ್ನಡ ಸಂಸದ Anath Kumar Hegde ಅವರಿಗೂ ಕೈ ಕೊಡಲಾಗಿದೆ. Anath Kumar Hegde ಮಾತ್ರವಲ್ಲ, ಇದೇ ರೀತಿಯ ಹಿಂದುತ್ವ ಪ್ರತಿಪಾದನೆ ಮಾಡಿದ್ದ ಇನ್ನೂ ಹಲವರಿಗೆ ಟಿಕೆಟ್ ಈ ಬಾರಿ ಮಿಸ್ ಆಗಿದೆ. ಈ ಮೂಲಕ BJP ಹೂಡಿರುವ ರಣತಂತ್ರ ಏನು ನೋಡೋಣ. Prathap Simha, Nalin Kumar Kateel. ಈಗ ಟಿಕೆಟ್ ಮಿಸ್ ಆಗಿರುವ ಹಾಲಿ ಸಂಸದರ ಪೈಕಿ ಹಿಂದುತ್ವ ಪ್ರತಿಪಾದನೆ ಮಾಡ್ತಾ ಇದ್ದ ಹಲವು ಸಂಸದರು ಮನೆಗೆ ಹೋಗಿದ್ದಾರೆ. Anath Kumar Hegde ಅವರ ರೀತಿ Prathap Simha, Nalin Kumar Kateel ಕೂಡ ಟಿಕೆಟ್ ಪಡೆಯಲು ಆಗ್ಲೇ ಇಲ್ಲ. ಇನ್ನುಳಿದಂತ ಹೊರಗೆ ಅಂದ್ರೆ ದೇಶದ ಲೆಕ್ಕದಲ್ಲಿ Sadhvi Pragya ಸಿಂಗ್ ಠಾಕೂರ್ ಅವರಿಗೂ ಟಿಕೆಟ್ ಮಿಸ್ ಆಗಿದೆ. ಇದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ BJP ಹೈಕಮಾಂಡ್ ಇವರಿಗೆಲ್ಲ ಟಿಕೆಟ್ ಅನ್ನ ಮಿಸ್ ಮಾಡಿದ್ದು ಯಾಕೆ? ಹಾಗಾದ್ರೆ ಹಿಂದುತ್ವದ ಹೊರತಾಗಿ ಈಗ ಬೇರೆಯದೇ ರಣತಂತ್ರ ಹೂಡಿದ್ಯಾ BJP? ಈ ಮೂಲಕ Congress ಮತ್ತು Congress ಮೈತ್ರಿ ಪಕ್ಷಗಳ ವಿರುದ್ಧ BJP ಹೈಕಮಾಂಡ್ ಹೂಡಿರುವ ರಣತಂತ್ರ ಏನು ನೋಡೋಣ. ಕರ್ನಾಟಕದಲ್ಲಿ ತೀವ್ರ ಸಂಚಲನ. BJP ಈಗ ಟಿಕೆಟ್ ನೀಡಿರುವ ಸಂಸದರನ್ನ ಅಭಿವೃದ್ಧಿ ಆಧಾರದಲ್ಲಿ ಆಯ್ಕೆ ಮಾಡಿದೆ. ಆದರೆ ಅಭಿವೃದ್ಧಿ ಮಾಡದೆ ಕೇವಲ ಉಗ್ರವಾಗಿ ಭಾಷಣ ಮಾಡಿದ್ದ ಹಾಲಿ ಸಂಸದರಿಗೆಲ್ಲ ಟಿಕೆಟ್ ಮಿಸ್ ಆಗಿದೆ. ಈ ಮೂಲಕ ವಿರೋಧ ಪಕ್ಷಗಳ ತಂತ್ರವನ್ನ ಬುಡಮೇಲು ಮಾಡಿ ಹೊಸ ರಣತಂತ್ರವನ್ನು ರೂಪಿಸಿದ್ದಾರೆ BJP ನಾಯಕರು. ಇದೇ ಕಾರಣಕ್ಕೆ ಕರ್ನಾಟಕದಲ್ಲಿ ಈಗ ಹಲವು ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗಿದೆ. ಅದರಲ್ಲೂ Anath Kumar Hegde ಹಾಗೆ Prathap Simha, Nalin Kumar Kateel ಅವರಿಗೆ ಟಿಕೆಟ್ ಮಿಸ್ ಆಗಿದ್ದು ಕರ್ನಾಟಕದಲ್ಲಿ ತೀವ್ರ ಸಂಚಲನ ಸೃಷ್ಟಿಸಿದೆ. BJP ಈವರೆಗೆ ಕರ್ನಾಟಕದಲ್ಲಿ 24 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದೆ. ಆದರೆ ಈ 24 ಕ್ಷೇತ್ರಗಳಲ್ಲಿ ಬರೋಬ್ಬರಿ 50%ರಷ್ಟು ಅಂದರೆ 12 ಹಾಲಿ ಸಂಸದರಿಗೂ ಟಿಕೆಟ್ ಮಿಸ್ ಆಗಿದೆ. ಈ ಮೂಲಕ 2024ರ ಲೋಕಸಭಾ ಚುನಾವಣೆ ಅಖಾಡ ಮತ್ತಷ್ಟು ಮೊಗೆದಷ್ಟು ರಂಗೇರ್ತಾ ಇದೆ. ಸೋಲೋದು ಯಾರು, ಗೆಲ್ಲೋದು ಯಾರು ಅನ್ನೋದನ್ನ ಮತದಾರ ಪ್ರಭು ನಿರ್ಧಾರ ಮಾಡಲಿದ್ದಾರೆ.